ಹುಡುಗರು ಫ್ರೆಂಡ್ಶಿಪ್ ಸ್ಟ್ರಾಂಗ್ ಅಂತ ಹೆಂಗೆ ಹೇಳ್ತೀರಾ?
ನಾನೇ ಅಂತಲ್ಲ, ಯಾರೇ ಇರಲಿ, ಸಾರ್ವಜನಿಕರು ಹೆಲ್ಪ್ ಮಾಡೋದು ನಮ್ಮ ಕರ್ತವ್ಯ ಕೆಲಸ.
ವೆಜ್ ಅಲ್ವಾ, ಅದಕ್ಕೆ ಗೊತ್ತಾಗಿಲ್ಲ.
ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು.
ಹುಡುಗಿರು ಇವತ್ತು ದುಡ್ಡಿಲ್ಲ ಅಂದ್ರೆ ನಾಳೆ ಬರಲ್ಲ. ಹುಡುಗರು ಅದೇ ದುಡ್ಡಿಲ್ಲ ಅಂದ್ರೂ ಬರ್ತಾರೆ, ದುಡ್ಡಿದ್ರು ಬರ್ತಾರೆ.
ಥ್ರಿಲ್ಲು ಗುರು ಫ್ರೆಂಡಿನ ಮಾತು, ನನ್ ಫ್ರೆಂಡ್ಸ್ ಅಂದ್ರೆ ರತ್ನ ಮುತ್ತು.
ಇದು ಮರ್ತೇ ಹೋಯ್ತು.
ಯಾಕಂದ್ರೆ ಹುಡುಗಿ ಸ್ವಲ್ಪ ಜೆಲಸ್ ಫೀಲ್ ಮಾಡ್ತಾರೆ.
ಇಲ್ಲೇ ಹುಟ್ಟಿದ್ದೀನಿ, ತಾಯಿ ಋಣದ ಜೊತೆ ತಾಯಿ ಭಾಷೆ ಋಣನೂ ಇದೆ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಸಂತ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಕೆ ಮುಂಚೆ ಇವತ್ತಿನ ವಿಡಿಯೋ ಟಾಪಿಕ್ ಏನು, ಇವತ್ತಿನ ವಿಷಯ ಏನಪ್ಪ ವಿಡಿಯೋ ಕಂಟೆಂಟ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ರ್ಯಾಂಡಮ್ ಪೀಪಲ್ನ ಅಂದ್ರೆ ಗೊತ್ತಿಲ್ಲದೆ ಇರೋಂಥ ಜನಗಳನ್ನ ಹೋಗಿ ನಾನು ಮಾತಾಡಿಸ್ಬಿಟ್ಟು ಒಂದಷ್ಟು ಕ್ವಶನ್ಸ್ನ ಕೇಳ್ತೀನಿ. ಬಾಯ್ಸ್ ಮತ್ತೆ ಗರ್ಲ್ಸ್ ಅಲ್ಲಿ ಬೆಸ್ಟ್ ಕಮ್ಯುನಿಕೇಶನ್, ಮಾತಾಡೋ ರೀತಿ ಯಾರು ಚೆನ್ನಾಗಿರುತ್ತೆ ಅಂತ ಹೋಗಿ ಸ್ವಲ್ಪ ಜನ ಹುಡುಗಿರ್ನ ಸ್ವಲ್ಪ ಜನ ಹುಡುಗರನ್ನ ಮಾತಾಡ್ಸೋಣ. ಮತ್ತೆ ಪ್ರಾಕ್ಟಿಕಲ್ ಆಗಿ ಜಾಸ್ತಿ ಹುಡುಗರು ಜಾಸ್ತಿ ಇರ್ತಾರ, ಹುಡುಗಿರು ಜಾಸ್ತಿ ಇರ್ತಾರ, ಮತ್ತೆ ಇದೇ ರೀತಿ ಇನ್ನೂ ಹಲವಾರು ಕ್ವಶನ್ಸ್ ನಾನು ಅವ್ರಿಗೆ ಕೇಳ್ತೀನಿ. ನಾನು ಏನೇನೆಲ್ಲ ಕ್ವಶನ್ಸ್ ಕೇಳ್ತೀನಿ, ಅವ್ರು ಏನೇನೆಲ್ಲ ಆನ್ಸರ್ ಮಾಡ್ತಾರೆ ಅಂತ ಈ ವಿಡಿಯೋ ಮೂಲಕ ನೀವು ನೋಡಿ, ಎಂಡ್ವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಕ್ ಹೋಗ್ಬಿಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ KV Creations YouTube channel subscribe ಮಾಡ್ಕೊಳ್ಳಿ, ಹೊಸಬ್ರು ಎಲ್ಲರೂ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್.
ನನ್ಗ್ಯಾವ ಅಡ್ರೆಸ್ಸು ಬೇಕಾಗಿಲ್ಲ, ನಾನೆಂದು ಕನ್ನಡದ ಆಸಾಮಿ.
ನಿಮ್ಮ ಹೆಸರು?
ಹೇಮಾ.
ಹುಡುಗಿರ್ ಫ್ರೆಂಡ್ಶಿಪ್ ಸ್ಟ್ರಾಂಗ್ ಆಗಿರುತ್ತಾ, ಹುಡುಗರ್ ಫ್ರೆಂಡ್ಶಿಪ್ ಸ್ಟ್ರಾಂಗ್ ಆಗಿರುತ್ತಾ?
ಸೊ ಈಕ್ವಲ್ ಇರುತ್ತೆ, ಬಟ್ ಹುಡುಗರು ಫ್ರೆಂಡ್ಶಿಪ್ ಜಾಸ್ತಿ ಸ್ಟ್ರಾಂಗ್ ಆಗಿರುತ್ತೆ. ಯಾಕಂದ್ರೆ ಹುಡುಗಿರು ಸ್ವಲ್ಪ ಜೆಲಸ್ ಫೀಲ್ ಮಾಡ್ತಾರೆ, ಹುಡುಗರು ಆ ಥರ ಏನು ಜೆಲಸ್ ಫೀಲ್ ಮಾಡಲ್ಲ.
ಅವಳು ಮಿಂಚುಗಳ ಬಚ್ಚಿಕೊಂಡ ಪವರ.
ಹುಡುಗಿರ್ ಜಲಸ್ ಫೀಲ್ ಮಾಡ್ತಾರೆ ಅಂದ್ರೆ ಯಾವ ತರ ಮೇಡಮ್?
ಏನೋ ಒಂದು ಡ್ರೆಸ್ಸಸ್ ಆಗಲಿ ಇಲ್ಲ ಏನೇ ಆಗಲಿ, ಅಯ್ಯೋ ಅವಳು ಚೆನ್ನಾಗಿ ಕಾಣಿಸಿದ್ಲು ಅಂತ ಹೇಳ್ತಾರೆ. ಹುಡುಗರ್ನ ಇಲ್ಲ, ಮೇ ಬಿ ಹುಡುಗರೇ ಸ್ಟ್ರಾಂಗ್ ಇರ್ಬೋದು, ಹುಡುಗಿರು ಓಕೆ ಓಕೆ.
ಓಕೆ ಓಕೆ. ಯಾರ ಫ್ರೆಂಡ್ಶಿಪ್ ಸ್ಟ್ರಾಂಗ್ ಆಗಿರುತ್ತೆ?
ಹುಡುಗಿರ್ದೆ.
ಹುಡುಗಿ ಫ್ರೆಂಡ್ಶಿಪ್ ಸ್ಟ್ರಾಂಗ್ ಆಗಿರುತ್ತೆ, ಹೆಂಗ್ ಹೇಳ್ತೀರಾ?
ನಾನಿದ್ದೀನಲ್ಲ.
ಯಾರಿಗೆ? ನಿಮ್ ಜೊತೆ ಇರೋರ್ಗೆ. ಏನ್ ಅನ್ಸುತ್ತೆ ನಿಮ್ಗೆ, ಇವರು ಹುಡುಗಿರ ಫ್ರೆಂಡ್ಶಿಪ್ ಜಾಸ್ತಿ ಅಂತ ಹೇಳ್ತಾ ಇದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಹುಡುಗಿರ್ ಪ್ರತಿಯೊಂದು ವಿಷಯದಲ್ಲೂ ಇದು ಮಾಡ್ತಾರೆ, ಬಟ್ ಹುಡುಗರು ಅಂದ್ರೆ ಹಿಂಗಾಯ್ತು ಮಚ್ಚ ಅಂದ್ರೆ ಎಂತ ಸಿಚುಯೇಷನ್ ಅಲ್ಲಿ ಇದ್ರೂ ಏ ನಾನು ಇದೀನಿ ಅಂತ ಹೆಲ್ಪ್ ಮಾಡ್ತಾರೆ. ಸಿಚುಯೇಷನ್ ಅಲ್ಲಿ ಇದ್ರೂ ಏ ನಾನು ಇದೀನಿ ಅಂತ ಹೆಲ್ಪ್ ಮಾಡ್ತಾರೆ.
ಈ ಸ್ನೇಹ ನಮಗೆ ದೇವರು, ಇನ್ನಾರು ನಮಗೆ ಕಾಣರು.
So boys friendship is great ಅನ್ಸುತ್ತೆ.
ಯೋಗ್ಯತೆ ಒಂದೇ ಉಳಿವುದು ಕೊನೆಗೆ.
ಕಮ್ಯುನಿಕೇಟ್ ಮಾಡೋದು ಹುಡುಗರು ಜಾಸ್ತಿ ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾರಾ ಅಥವಾ ಹುಡುಗಿರ್ ಹುಡುಗಿರ್ ಜೊತೆ ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾ?
ನಮಗೆ ಹುಡುಗರೇ ಜಾಸ್ತಿ ಕಮ್ಯುನಿಕೇಟ್ ಮಾಡೋದು ಜಾಸ್ತಿ.
ಹೌದಾ, ಹೆಂಗ್ ಹೇಳ್ತೀರಾ?
ಎಲ್ಲರೂ ಸಿಕ್ತಾಗ್ಲೂ ಅಷ್ಟೇ, ಯಾರು ಸಿಕ್ಕಿಲ್ಲ ಪರಿಚಯ ಇಲ್ಲ ಅಂದಾಗ್ಲೂ ಅಷ್ಟೇ, ಆಯ್ ಬ್ರೋ ಅಂದ್ರೆ ಸಾಕು, ಅಲ್ಲೇ ಪರಿಚಯ ಆಯ್ತೀವಿ. ಬಸ್ಸಲ್ಲಿ ಸಿಕ್ತಾಗ್ಲೂ ಅಷ್ಟೇ, ಎಲ್ಲರೂ ಹೋಗ್ಬೇಕಾದ್ರೂ ಅಷ್ಟೇ, ಸುಮ್ಮನೆ ಮಾತಾಡೋದ್ರಿಂದನೇ ನಾವು ಚೆನ್ನಾಗಿ ಮಾಡ್ತೀವಿ. ಅದರಿಂದ
ಹುಡುಗರು ಚೆನ್ನಾಗಿ ಮಾತಾಡ್ತಾರೆ, ಹಾಯ್ ಬ್ರೋ ಹಾಯ್ ಬ್ರೋ ಅಂತ ಹೇಳ್ಕೊಂಡು ಮಾತಾಡ್ಸ್ಬಿಡ್ತಾರೆ. ಬಟ್ ಹುಡುಗಿರು ಯಾಕೆ ಚೆನ್ನಾಗಿ ಕಮ್ಯುನಿಕೇಶನ್ ಮಾಡಲ್ಲ ಅಂತ ಯಾಕೆ ಅನ್ನಿಸ್ತಾ ಇದೆ ನಿಮ್ಗೆ?
ಅವ್ರಿಗೆ ಮಾತಾಡ್ಸಿದ್ರು ಮಾತಾಡೋದು ಕಷ್ಟ ಈಗಿನ ಕಾಲದಲ್ಲಿ.
No comments.
ಮಾತಾಡ್ಬೋದಾ?
ನೋವಿದೆ, ಆಕ್ರೋಶ ಇದೆ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
ಚೆನ್ನಾಗಿ ಆನ್ಸರ್ ಮಾಡಿದ್ದಾರೆ. ನಿಮ್ಮ ಹೆಸರು?
ಪುನೀತ್ ರಾಜ್.
ಪುನೀತ್ ರಾಜ್ ಅಂತೇಳಿ ಚೆನ್ನಾಗಿ ಆನ್ಸರ್ ಮಾಡಿದ್ದಾರೆ. Okay, thank you. ನೋಡಿ, ಈ ಕಡೆ ಬನ್ನಿ.
Mahalakshmi.
Mahalakshmi, ಏನು ಓದ್ತಾ ಇದ್ದೀರಾ?
Third year BA.
Third year BA. ನೀವು?
Third year BA. Mahalakshmi.
ಇಬ್ರು ಮಹಾಲಕ್ಷ್ಮಿ, ಎರಡೆರಡು ಮಹಾಲಕ್ಷ್ಮಿ ಇದ್ದಾರೆ ನಮ್ಮ ಜೊತೆಗೆ ಇವತ್ತು. ನಿಮ್ಮ ಹೆಸರು ಮೇಡಮ್?
ಮನುಜ.
ಹಾ, ಮನುಜ. ಕಮ್ಯುನಿಕೇಶನ್ ಸ್ಕಿಲ್ ಅಲ್ಲಿ ಹುಡುಗಿರ್ ಜಾಸ್ತಿ ಚೆನ್ನಾಗಿದೆಯಾ ಅಥವಾ ಹುಡುಗರು ಚೆನ್ನಾಗಿದೆಯಾ?
ಕೆಲವೊಂದು ವಿಷಯದಲ್ಲಿ ಹುಡುಗಿರು ಜಾಸ್ತಿ ಕಮ್ಯುನಿಕೇಶನ್ ಮಾಡ್ತಾರೆ, ಕೆಲವೊಂದು ವಿಷಯದಲ್ಲಿ
ಕಮ್ಯುನಿಕೇಟ್ ಮಾಡೋದ್ರಲ್ಲಿ ಹುಡುಗಿರ್ ಜಾಸ್ತಿ ಪ್ರಾಕ್ಟಿಕಲ್, ಹುಡುಗರು ಜಾಸ್ತಿ ಪ್ರಾಕ್ಟಿಕಲ್?
ಕಮ್ಯುನಿಕೇಟ್ ಮಾಡೋದ್ರಲ್ಲಿ ಹುಡುಗಿರೇ ಪ್ರಾಕ್ಟಿಕಲ್.
ಸರ್?
ಹುಡುಗಿರೇ ಪ್ರಾಕ್ಟಿಕಲ್. They know.
ಹೆಂಗ್ ಹೇಳ್ತೀರಾ ಸರ್?
ಹೆಂಗೆ ಹೇಳ್ತೀರಾ ಅಂದ್ರೆ ಅವ್ರಿಗೆ ಗೊತ್ತು, ಅವ್ರ ಬೌದ್ಧಿಕ ಶಕ್ತಿ ಆಗಿರ್ಬೋದು, ಅವ್ರ ಬೆಳವಣಿಗೆ ಎಲ್ಲದರಲ್ಲಿ ಹುಡುಗರಿಗಿಂತಲೂ ಅವ್ರು ಫಾರ್ವರ್ಡ್ ಆಗಿರ್ತಾರೆ. ಅವರೇ ಚೆನ್ನಾಗಿ ಕಮ್ಯುನಿಕೇಟ್.
ಕೆಲವೊಂದ್ ಜನ ಏನ್ ಹೇಳ್ತಾ ಇದಾರೆ ಅಂದ್ರೆ, ಈಗ ಹುಡುಗರು ಅಂದ್ರೆ ಪ್ರಾಕ್ಟಿಕಲ್ ಆಗಿರ್ತಾರೆ, ಆಯ್ ಮಾತಾಡ್ತಾರೆ, ಆಯ್ ಮಚ್ಚ ಹಿಂಗೆ ಹಿಂಗೆ ಅಂತ ಹೇಳ್ಕೊಂಡೆ.
ಹಂಗಲ್ಲ, ಹುಡುಗರಿಗೆ ಹೊರ ಪ್ರಪಂಚ ಗೊತ್ತಿರುತ್ತೆ, ಹುಡುಗಿರಿಗೆ ಹೊರ ಪ್ರಪಂಚನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋ ಜ್ಞಾನ ಗೊತ್ತಿರುತ್ತೆ, ಅಷ್ಟೇ ವಿಷಯ. ಅದಕ್ಕೆ ಅವರೇ ಪ್ರಾಕ್ಟಿಕಲ್ ಆಗಿ ಅವರೇ ಕರೆಕ್ಟಾಗಿ ಥಿಂಕ್ ಮಾಡೋದು.
ಹುಡುಗರು ಅಲ್ಲ ಅಂತ ಹೆಂಗ್ ಹೇಳ್ತೀರಾ ಸರ್?
ಈಗ ಒಂದ್ ಮನೆ ಅಂತ ತಗೊಂಡ್ರೆ ಅಮ್ಮ ಹೇಳಿದ ಮಾತು ಜಾಸ್ತಿ ಕೇಳ್ತಾರೆ, ಅಪ್ಪ ಹೇಳಿದ ಮಾತು ಜಾಸ್ತಿ ಕೇಳ್ತಾರೆ. ಅಪ್ಪನೇ ಅಮ್ಮನ ಮಾತೇ ಕೇಳೋದು, ಅದಕ್ಕೆ ಅಮ್ಮನೇ ಚೆನ್ನಾಗಿ ಕಮ್ಯುನಿಕೇಟ್ ಮಾಡೋದು.
ತುಂಬಾ thank you sir, thank you, thank you so much sir.
ಗುರುಗಳು ನಮ್ಮ ಗುರುಗಳು.
ಕ್ವಶನ್ ಏನಂದ್ರೆ, ನಿಮ್ಮೊಬ್ರು ಫ್ರೆಂಡು ತುಂಬಾ ವರ್ಷ ನಿಮಗೆ ತುಂಬಾ ಕ್ಲೋಸ್ ಆಗಿರ್ತಾರೆ, ಬಟ್ ಸಡನ್ ಆಗಿ ಒಂದು 2-3 ವರ್ಷ ನಿಮ್ಮನ್ನ ಬಿಟ್ಟು ಏನೋ ಒಂದು ರೀಸನ್ ಇಂದ ಹೋಗಿರ್ತಾರೆ. ಅವರು ಸಿಕ್ಕಾಗ ಸಡನ್ ಆಗಿ ಅವ್ರನ್ನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ತಾರೆ, ಯಾವ ಯಾವ ರೀತಿ ಮಾತಾಡಿಸ್ತೀರಾ?
ನೋಡಿದ ತಕ್ಷಣ ಫಸ್ಟ್ ಏನಂದ್ರೆ ಎಮೋಷನ್ ಫೀಲ್ ಆಗುತ್ತೆ, ಅವರು ತುಂಬ ಖುಷಿ ಆಗುತ್ತೆ. ಖುಷಿಲಿ ಏನು ಹೇಳ್ಬೇಕಂತಾನೆ ಗೊತ್ತಾಗಲ್ಲ. ಆ ಟೈಮಲ್ಲಿ ಏನು ಮಾತು ಬರಲ್ಲ.
ಹುಡುಗಿರು ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾರಾ ಅಥವಾ ಹುಡುಗರು ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾರಾ? ಬಾಯ್ಸ್. ಹೆಂಗ್ ಹೇಳ್ತೀರಾ ಮೇಡಮ್?
ಬಾಯ್ಸೇ ಚೆನ್ನಾಗಿರೋದು ಕಮ್ಯುನಿಕೇಟ್ ಮಾಡೋದು, ಗರ್ಲ್ಸ್ ಮಾಡಲ್ಲ, ಈಗೋ ಜಾಸ್ತಿ ಇರುತ್ತೆ.
ಇವಾಗ ನಾನು ಕೇಳಿದ ತಕ್ಷಣ ನೀವು ರೆಸ್ಪಾನ್ಸ್ ಮಾಡ್ತಾ ಇದ್ದೀರಲ್ಲ, ನಾನು ಹೇಳ್ತೀನಿ ನೀವು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ಬಾಯ್ಸ್ ಗರ್ಲ್ಸ್ ಕಮ್ಯುನಿಕೇಶನ್ ಚೆನ್ನಾಗಿರುತ್ತೆ, ಗರ್ಲ್ಸ್ ಗರ್ಲ್ಸ್ ಕಮ್ಯುನಿಕೇಶನ್ ಚೆನ್ನಾಗಿರಲ್ಲ.
ಓಕೆ, ಈಗ ಬಾಯ್ಸ್ ಗರ್ಲ್ಸ್ ಆದ್ರೆ ಇಬ್ರು ಹುಡುಗ ಹುಡುಗಿ ಆದ್ರೆ ಕಮ್ಯುನಿಕೇಶನ್ ಚೆನ್ನಾಗಿರುತ್ತೆ ಅಂತ, ಹುಡುಗಿ ಹುಡುಗಿ ಜೊತೆ ಕಮ್ಯುನಿಕೇಶನ್ ಚೆನ್ನಾಗಿರಲ್ಲ.
ಇರುತ್ತೆ, ಇರುತ್ತೆ. ಮನ್ಸಿಂದ ಇತ್ತು ಅಂತಂದ್ರೆ ಟ್ರೂ ಫ್ರೆಂಡ್ಶಿಪ್ ಆಗಿತ್ತಂದ್ರೆ ಇರುತ್ತೆ. ಗರ್ಲ್ಸ್ ಗರ್ಲ್ಸ್ ಕಮ್ಯುನಿಕೇಶನ್ ಇರುತ್ತೆ.
ಮೇಡಮ್, ನಿಮ್ಮ ಹೆಸರು?
ದುರ್ಗಾ.
ದುರ್ಗಾ. ನಿಮ್ಮ ಹೆಸರು ಮೇಡಮ್?
ನಾಗಲಂಬಿಕಾ. ನಾಗಲಂಬಿಕಾ.
ನಾಗಲಾಂಬಿಕಾ ದುರ್ಗಾ. ಮತ್ತೆ ಏನು ಓದ್ತಾ ಇದ್ದೀರಾ ಮೇಡಮ್?
ನಾವು BA first year.
BA first year ಯೂನಿವರ್ಸಿಟಿನಾ? Okay, thank you madam.
Bindu ಅಂತ ಅಣ್ಣ.
ನಿಮ್ಮ ಹೆಸರು?
ಪಲ್ಲವಿ.
ನಿಮ್ಮ ಹೆಸರು?
ನನ್ನ ಹೆಸರು ಪಲ್ಲವಿ.
ಹುಡುಗಿರ್ ಫ್ರೆಂಡ್ಶಿಪ್ ಸ್ಟ್ರಾಂಗ್ ಅಥವಾ ಹುಡುಗರ್ ಫ್ರೆಂಡ್ಶಿಪ್ ಸ್ಟ್ರಾಂಗ್?
ನನ್ನ ಪ್ರಕಾರ ಹುಡುಗರು ಫ್ರೆಂಡ್ಶಿಪ್ ಸ್ಟ್ರಾಂಗ್ ಅನ್ಸುತ್ತೆ.
ಹುಡುಗರ್ ಫ್ರೆಂಡ್ಶಿಪ್ ಸ್ಟ್ರಾಂಗ್ ಅಂತ ಹೆಂಗೆ ಹೇಳ್ತೀರಾ?
ಅಂದ್ರೆ ಸೀಕ್ರೆಟ್ಸ್ ಎಲ್ಲ ಜಾಸ್ತಿ ಬಿಟ್ಕೊಡಲ್ಲ, ಏನೇ ಆದ್ರೂ ಬೇಗ ಆದಷ್ಟು ಬರ್ತಿರ್ತಾರೆ, ಅದಕ್ಕೆ ಅವ್ರದ್ದೇ ಸ್ಟ್ರಾಂಗ್ ಅನ್ಸುತ್ತೆ.
ಹುಡುಗಿಯರು ಜಾಸ್ತಿ ಕಮ್ಯುನಿಕೇಶನ್ ಚೆನ್ನಾಗಿ ಇಟ್ಕೊಂಡಿರ್ತಾರೆ ಅಥವಾ ಹುಡುಗರು ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾರಾ?
ಹುಡುಗಿರು ಹುಡುಗರು ಎರಡು ಅನ್ಸುತ್ತೆ ಅಣ್ಣ. ಅಂದ್ರೆ ಆಕ್ಷನ್ ಅಂದ್ರೆ ರಿಯಾಕ್ಷನ್ ಅಂತ ಅಲ್ವಾ, ಅದಕ್ಕೆ ಇಬ್ರದ್ದು ಒಂದ್ ಚಂದ ಅನ್ಸುತ್ತೆ.
ನಿಮ್ಗೆ ಏನಂತ ಅನ್ಸುತ್ತೆ?
ಪ್ರಕಾರನೂ ಹುಡುಗಿರೇ ಚೆನ್ನಾಗಿ ಮಾತಾಡೋದು.
ಹುಡುಗರ ಫ್ರೆಂಡ್ಶಿಪ್ ಸ್ಟ್ರಾಂಗ್.
ಹೆಂಗ್ ಹೇಳ್ತೀರಾ?
ಅಂದ್ರೆ ಕಷ್ಟ ಸಮಯದಲ್ಲಿ ಹುಡುಗಿ ಫ್ರೆಂಡ್ಶಿಪ್ ಅಷ್ಟೊಂದು ಸ್ಟ್ರಾಂಗ್ ಆಗಿ ನಿಂತ್ಕೊಳಲ್ಲ. ಹುಡುಗರು ಅದೇ ಏನೇ ಕಷ್ಟ ಇರ್ಲಿ ಹಿಂದೆಗಡೆ ಬೆನ್ನಿಂದ ಸಪೋರ್ಟ್ ಆಗಿ ನಿಂತ್ಕೊಂಡು.
ಹುಡುಗರ ಬಗ್ಗೆ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟವ್ರೆ ಯಾರು. ನಿಮ್ಮ ಹೆಸರು ಏನಂದ್ರಿ?
ಪಲ್ಲವಿ.
ಪಲ್ಲವಿ ಅವರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ. Okay, thank you so much. Okay okay.
ಮಾತಾಡ್ಬೋದಾ?
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋ.
ಅದೇ ಹುಡುಗಿ ಚೆನ್ನಾಗಿ ಮಾತಾಡ್ಬೋದು ಅನ್ಸುತ್ತೆ. ನಾನು ಹುಡುಗರು ಮಾತಾಡಿರೋದು ನೋಡಿಲ್ಲ, ಹುಡುಗಿರ್ ಚೆನ್ನಾಗಿ ಮಾತಾಡ್ಬೋದು ಅನ್ಸುತ್ತೆ.
ಹುಡುಗಿರ್ ಫ್ರೆಂಡ್ಶಿಪ್ ಸ್ಟ್ರಾಂಗ, ಹುಡುಗರ್ ಫ್ರೆಂಡ್ಶಿಪ್ ಸ್ಟ್ರಾಂಗ?
Boys.
Boys ಹೆಂಗ್ ಹೇಳ್ತೀರಾ ಮೇಡಮ್?
ಅದೇ ಅವ್ರು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಬಾಯ್ಸ್ಗಳು. ಎಷ್ಟು ಯಾವಾಗ ಕಾಲ್ ಮಾಡಿದ್ರು ಬರ್ತಾರೆ. ಇವಾಗ ಏನಾದ್ರು ನೈಟ್ ಅರ್ಜೆಂಟ್ ಕಾಲ್ ಮಾಡಿದ್ರೆ ಹುಡುಗಿ ಯಾರು ಬರಲ್ಲ, ಮನೇಲಿ ಬಿಡಲ್ಲ ಅಂತ. ಬಾಯ್ಸ್ ಹೆಂಗಿದ್ರು ಬರ್ತಾರೆ.
ಹಾಲು ಉಣ್ಸು ಅಂತ ಪಕ್ಷಿ ಯಾವ್ದು ಮೇಡಮ್?
ಹಾಲು ಉಣ್ಸು ಅಂತ ಪಕ್ಷಿ ಅಂಗನವಾಡಿ ಟೀಚರ. ಅಂಗನವಾಡಿ ಟೀಚರ.
ಬರೀ ಇಂಥದೆಯಾ?
ಟೀಚರ್ ಹೆಂಗ್ ಮೇಡಮ್ ಪಕ್ಷಿ ಆಗ್ತಾರೆ?
ಇಷ್ಟು ಟಫ್ ಆಗಿರೋದು ಹೇಳಿದ್ರೆ
ಸಿಂಪಲ್ ಆಗಿರೋಕೆ ನಾನು ಹೇಳ್ಬಿಟ್ಟೆ ಅಂದ್ರಲ್ಲ ಅದಕ್ಕೆ. ಸೊ ಓಕೆ, ಗೊತ್ತಿಲ್ವಾ?
ಹುಡುಗರು ಯಾವುದೇ ಕಾರಣಕ್ಕೆ ಯಾವುದೇ ಬಿಟ್ಕೊಡಲ್ಲ ಅಣ್ಣ. ಬಟ್ ಹುಡುಗಿರು ಹಂಗಲ್ಲ, ಏನಾದ್ರ ಸ್ವಲ್ಪ ಮುನ್ಸ್ಕೊಂತು ಅಂದ್ರೆ ಬಿಟ್ಟೇ ಬಿಡ್ತಾರೆ. ಹುಡುಗರು ಹಂಗಲ್ಲ, ಮುನ್ಸ್ಕೊಂತಾರೆ. ಒಂದ್ 10 ನಿಮಿಷ ಬಿಟ್ಟಲ್ಲ, ಅಲೋ ಬಾ ಮಗ ಟೀ ಕುಡಿಯೋಕೋನ, ಬಾ ಮಗ ಅಲ್ಗೋನ ಇಲ್ಗೋನ ಅಂತ ಫೋನ್ ಮಾಡಿ ಕರೀತಾರೆ, ಎಲ್ಲ ಮರ್ತು ಬಿಡ್ತಾರೆ ಅಲ್ಲಿ.
ಪ್ರೀತಿಗಿಂತ ತುಂಬಾ ಜಾಸ್ತಿ ಪ್ರೀತಿ ನೀಡೋನ್ ದೋಸ್ತ ಕಣೋ.
Okay, thank you bro. ನಿಮ್ಮ ಹೆಸರು ಬ್ರೋ?
ಪ್ರಜ್ವಲ್ ಅಂತ.
ಪ್ರಜ್ವಲ್ ಅಂತ. Okay, thank you madam. ನಿಮ್ಮ ಹೆಸರು?
ರಕ್ಷಿತಾ ಅಂತ.
ಹುಡುಗರು ಫ್ರೆಂಡ್ಶಿಪ್ ಸ್ಟ್ರಾಂಗ, ಹುಡುಗಿರ್ ಫ್ರೆಂಡ್ಶಿಪ್ ಸ್ಟ್ರಾಂಗ?
ಹುಡುಗರ್ದೆ ಆಬ್ವಿಯಸ್ಲಿ, ಹುಡುಗರು.
ಹುಡುಗರು ಫ್ರೆಂಡ್ಶಿಪ್ ಸ್ಟ್ರಾಂಗ್ ಹೆಂಗ್ ಹೇಳ್ತೀರಾ ಮೇಡಮ್?
ಅಂದ್ರೆ ಅವ್ರು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾರೆ. ಗರ್ಲ್ಸ್ ಏನಂದ್ರೆ ನಾವೇ ಚೆನ್ನಾಗಿರ್ಬೇಕು ಹಂಗೆ ಯೋಚನೆ ಮಾಡ್ತಾರೆ. ಬಾಯ್ಸ್ ಹಂಗಲ್ಲ, ಕಷ್ಟ ಅಂತ ಬಂದ್ರೆ ಒಂದ್ ಫೋನ್ ಮಾಡಿದ್ರೆ ಸಾಕು ಬರ್ತಾರೆ.
ಈ ಸ್ನೇಹ ನಮಗೆ ದೇವರು, ಇನ್ನಾರು ನಮಗೆ ಕಾಣರು.
ಇಬ್ರು ಚೆನ್ನಾಗಿ ಮಾತಾಡ್ತಾರೆ.
ಹೆಂಗ್ ಹೇಳ್ತೀರಾ ನೀವು? ಹುಡುಗರು ಚೆನ್ನಾಗಿ ಮಾತಾಡ್ಬೋದು ಅಂದ್ರೆ ಹೆಂಗ್ ಹೇಳ್ತೀರಾ?
ನನ್ ಜೊತೆ ಇವ್ ಎಲ್ಲರೂ ಚೆನ್ನಾಗೇ ಮಾತಾಡ್ತಾರೆ, ಸೊ ಅದರಿಂದ ನಾನು ಹೇಳ್ತೀನಿ ಅಷ್ಟೇ. ಅಂದ್ರೆ ಒಬ್ಬೊಬ್ರಿಗೆ ಆಟಿಟ್ಯೂಡ್ ಇರುತ್ತೆ, ಬಾಯ್ಸ್ಗೂ ಅಷ್ಟೇ ಗರ್ಲ್ಸ್ಗೂ ಅಷ್ಟೇ, ಬಟ್ ಜಾಸ್ತಿ ಗರ್ಲ್ಸ್ಗಿರುತ್ತೆ. ಅವರೇ ಮಾತಾಡ್ಸ್ಲಿ, ನಾವೇನಕ್ಕೆ ಮಾತಾಡ್ಸ್ಬೇಕು, ಆ ತರ ಇರುತ್ತೆ ಅಷ್ಟೇ.
ಹುಡುಗರು ಚೆನ್ನಾಗಿ ಮಾತಾಡ್ತಾರ, ಹುಡುಗಿರು ಚೆನ್ನಾಗಿ ಮಾತಾಡ್ತಾರ ಅಂತ. ಏ ಯಾಕೆ ಬ್ರೋ ಹುಡುಗರು ಯಾರು ಮಾತಾಡಲ್ಲ ಅಂತಾರಲ್ಲ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ
ಹುಡುಗಿರೇ ಚೆನ್ನಾಗಿ ಮಾತಾಡ್ತಾರೆ.
ಹೆಂಗ್ ಹೇಳ್ತೀರಾ ಮೇಡಮ್?
ಯಾಕೆಂದ್ರೆ ಹುಡುಗಿರು ಯಾವಾಗ್ಲೂ ಕಾನ್ಫಿಡೆಂಟ್ ಆಗಿ ಮಾತಾಡ್ತಾರೆ. ಹುಡುಗರು ಹುಡುಗಿರ್ ನೋಡಿದ ತಕ್ಷಣ ಹೆದರ್ಕೋತಿರ್ತಾರೆ, ಹಿಂಜರಿಕೆ ಪಡ್ತಿರ್ತಾರೆ ಅಂತ.
ಹುಡುಗರ್ ಫ್ರೆಂಡ್ಶಿಪ್ ಸ್ಟ್ರಾಂಗ್ ಆಗಿರುತ್ತಾ, ಹುಡುಗಿರ್ ಫ್ರೆಂಡ್ಶಿಪ್ ಸ್ಟ್ರಾಂಗ್ ಆಗಿರುತ್ತಾ? ಹುಡುಗರ್ ಫ್ರೆಂಡ್ಶಿಪ್ ಹೆಂಗ್ ಹೇಳ್ತೀರಾ ಮೇಡಮ್?
ಇಲ್ಲಿ ಹುಡುಗಿರ್ ಅಂತಂದ್ರೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಮಾಡ್ಕೊಂತಾರೆ, ಆದ್ರೆ ಬಾಯ್ಸ್ ಅಂತಂದ್ರೆ ಆತರ ಏನು ಮಾಡ್ಕೊಳಲ್ಲ.
ಸೂರ್ಯಕಾಂತಿ ಕೆನ್ನೆ ತುಂಬಾ ಬಣ್ಣ ಬಣ್ಣ ಚಿತ್ತಾರ.
ಸರಿ, ಈಗಿನ ಜನರೇಷನ್ ಹುಡುಗರಿಗೆ ಒಂದು ಬಿಗ್ಗೆಸ್ಟ್ ಪ್ರಾಬ್ಲಮ್ ಅಂದ್ರೆ ಏನ್ ಅನ್ಸುತ್ತೆ ಸರ್ ನಿಮ್ ಪ್ರಕಾರ?
ಈಗಿನ ಜನರೇಷನ್ ಬಿಗ್ಗೆಸ್ಟ್ ಪ್ರಾಬ್ಲಮ್ ಅಂದ್ರೆ ಉದ್ಯೋಗ ಪಡ್ಕೊಳ್ಳೋದೇ ಬಿಗ್ಗೆಸ್ಟ್ ಪ್ರಾಬ್ಲಮ್.
ಉದ್ಯೋಗ ಪಡ್ಕೊಳ್ಳೋದು ಒಂದು ಬಿಗ್ಗೆಸ್ಟ್ ಪ್ರಾಬ್ಲಮ್.
ಅದೊಂದು ಉದ್ಯೋಗಕ್ಕೋಸ್ಕರ ಯಾವಾಗ ಕೂಡ ಆತ್ಮಹತ್ಯೆ.
ಕಮ್ಯುನಿಕೇಶನ್ ಸ್ಕಿಲ್ಸ್ ಹುಡುಗಿರಿಗೆ ಚೆನ್ನಾಗಿದೆ, ಹುಡುಗರಿಗೆ ಚೆನ್ನಾಗಿದೆ ಸರ್?
ಕಮ್ಯುನಿಕೇಶನ್ ಮೇ ಬಿ ಹುಡುಗಿಯರಿಗೆ ಚೆನ್ನಾಗಿರುತ್ತೆ ಹುಡುಗರಿಗಿಂತ.
ಹೆಂಗ್ ಹೇಳ್ತೀರಾ ಸರ್?
ಹೆಂಗೆ ಅಂದ್ರೆ ಅವರಲ್ಲಿ ಬೈ ಬರ್ತೆ ಬಂದಿರುತ್ತೆ ಅಂತ ಏನು ಗೊತ್ತಿಲ್ಲ ಒಟ್ಟಾರೆ. ಅಲ್ಲಿ ಹುಡುಗರಿಂದ ಹುಡುಗಿ ಫ್ಲೂಯೆಂಟ್ ಆಗಿ ಚೆನ್ನಾಗಿ ಮಾತಾಡ್ತಾರೆ.
ಹುಡುಗಿರು ತುಂಬಾ ಫ್ಲೂಯೆಂಟ್ ಇರ್ತಾರೆ ಜಾಸ್ತಿ, ಹೆಚ್ಚಿನದಾಗಿ.
ಕಲಾವಿದ್ರಪ್ಪ ನೀವು.
ಹೆಣ್ಮಕ್ಳಿಗಲ್ಲ, ಹುಡುಗರಿಗೆ ಸಾಕು. ಹುಡುಗರ ಬಗ್ಗೆನೇ ಮಾತಾಡ್ತಾ ಇಲ್ವಲ್ಲ ಇವರು. ಯಾಕಪ್ಪ ನಿನ್ ಫ್ರೆಂಡ್ಶಿಪ್ ಸ್ಟ್ರಾಂಗ್ ಅಂತ ಕೇಳ್ತಾ ಇದೀನಿ ಅಂದ್ರೆ 10 ಜನ ಹುಡುಗಿರ್ ಮಾತಾಡಿದ್ರೆ ಒಬ್ಬನೇ ಒಬ್ಬ ಹುಡುಗ ಮಾತಾಡಿದ್ದು. ಎಸ್, ನಿಮ್ಮ ಹೆಸರು?
ಶಿವಪ್ರಸಾದ್ ಅಂತ.
ನಿಂಗರಾಜ್. ಏನ್ ಓದ್ತಾ ಇದ್ದೀರಾ ಬ್ರೋ?
Sir, second BS.
ನನ್ಗೇನಾದ್ರೂ ಕಷ್ಟದಲ್ಲಿದ್ದಾಗ ಸರ್, ನನ್ನ ಫ್ರೆಂಡ್ಗೆ ಕಾಲ್ ಮಾಡಿದ್ರೆ ಸಾಕು, 5 ನಿಮಿಷದಲ್ಲಿ ಎಲ್ಲ ಸಾಲ್ವ್ ಆಗುತ್ತೆ ಸರ್. ಬೇಜಾರಾದಾಗ ಅವ್ನು ಕಾಲ್ ಮಾಡಿದ್ರೆ ಸಾಕು ಸರ್, ಒಂಥರ ಏನೋ ಒಂಥರ ನೆಮ್ಮದಿ ಸರ್.
ಫ್ರೆಂಡ್ಶಿಪ್ ಅಂದ್ರೆ ಎಷ್ಟೇ ಇದು ಮಾಡಿದ್ರು ಅವರು ನಮಗೆ ಬಂದು ಸಪೋರ್ಟ್ ಮಾಡ್ತಾರೆ. ಅದೇ ಹುಡುಗಿಯರು ಮಾಡಲ್ಲ.
ಮತ್ತೆ ನನ್ನ ಹತ್ರ ದುಡ್ಡಿಲ್ಲ ಅಂದ್ರೆ ಇವ್ನು ಖರ್ಚು ಮಾಡ್ತಾನೆ, ಇವನ ಹತ್ರ ದುಡ್ಡಿಲ್ಲ ಅಂದ್ರೆ ನಾನು ಖರ್ಚು ಮಾಡ್ತೀನಿ.
ನಗು ನಗು ತಾಯಿಗೆ ಬಾಳುವ, ಒಂದಾಗಿ ಮುಂದೆ ಹೋಗುವ.
ಎಲ್ಲರೂ ಇದ್ದೀನಿ ಹೆಲ್ಪ್ ಮಾಡು ಬಾ ಮಚ್ಚ ಅಂತ ಫೋನ್ ಮಾಡಿದ್ರೆ
ಬರ್ತಾರೆ.
ಆದ್ರೆ ನಿಲ್ಲು ಮಗ ಬರ್ತೀನಿ ಅನ್ನೋ ಫ್ರೆಂಡ್ ಮಾತ್ರ.
ಚಿಕ್ಕ ವಿಷಯಕ್ಕೂ ರಿಯಾಕ್ಟ್ ಆಗ್ತಾರೆ. ನಾವು ಹಂಗಲ್ಲ.
ಜಗಳ ಮಾಡ್ಕೊಂಡಾಗ ನೀವು ಯಾವ ತರ ಒಂದಾಗ್ತೀರಾ ಬ್ರೋ?
ಜಗಳ ಆಡುವಾಗ 5 ನಿಮಿಷ ಅಷ್ಟೇ ಬ್ರೋ ಜಗಳ, ಆಮೇಲೆ ಬಾರ
ಇವನೇ ಬಂದ್ ಮಾತಾಡ್ತಾನೆ, ನಾನೇ ಹೋಗಿ ಮಾತಾಡ್ತೀನಿ ಅಷ್ಟೇ, ಕ್ಲಿಯರ್ ಬ್ರೋ.
ಅದೇ
ಹುಡುಗಿಯರಂಗಲ್ಲ, ವರ್ಷನ್ ಗಟ್ಲೆ
ಬಾರ ಬೋಳೆ ಮಗನ ಅಷ್ಟೇ ಬ್ರೋ.
ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
Okay, thank you so much. Okay, thank you. ಪೇಜ್ನ follow ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, thank you. ಹುಡುಗರು ಕೇಳ್ಬಿಟ್ರೆ ಬ್ರೋ ಈಗಲೇ ಫಾಲೋ ಮಾಡ್ತೀವಿ ಬನ್ನಿ ಬ್ರೋ ಅಂತ ನಮ್ಮ ಹುಡುಗರು ಹಿಂಗೆ ಹಿಂಗೆ ಓಪನ್ ಮಾಡಿ ಹಿಂಗೆ ಫಾಲೋ ಮಾಡ್ಬಿಡ್ತಾರೆ. ಅದು ನಮ್ಮ ಹುಡುಗರು ಫ್ರೆಂಡ್ಶಿಪ್.
ಪುಣ್ಯಾತ್ಮ ನೀನಯ್ಯ.
ಅರ್ಥ ಆಗಿರೋದು. ಎಷ್ಟೋ ಜನ ಮಾತಾಡ್ತೀನಿ ನಾನು, ಬ್ರೋ ಏನಾದ್ರು ಸಪೋರ್ಟ್ ಮಾಡಿ ಬ್ರೋ, ಈ ಥರ ಮಾಡ್ತಾ ಇದ್ದೀನಿ ಅಂದ್ರೆ, ಏ ಬನ್ನಿ ಬ್ರೋ ನಮ್ಮ ಹುಡುಗ, ಏ ಬನ್ನಿ ಬ್ರೋ ನಮ್ಮ ಹುಡುಗರು ಸಪೋರ್ಟ್ ಮಾಡ್ತೀನಿ ಅಂತೇಳಿ ಹಿಂಗೆ ಮೊಬೈಲ್ ತೆಗೆದ್ಬಿಟ್ಟು ನಿಮ್ಮ ಥರ ಹಿಂಗೆ ಫಾಲೋ ಮಾಡ್ಬಿಡ್ತಾರೆ. ನೀವು ಮಾತಾಡೋದ ಮಾತಾಡಲ್ಲ ಅಂತ ಎದ್ಕೊಂಡ್ರಿ, ಎಲ್ಲರಿಗಿಂತ ಜಾಸ್ತಿ ನೀವೇ ಮಾತಾಡಿದ್ದು. ಹೆಂಗೆ bro? Okay, thank you so much. ಇದಾರೆ ಫ್ರೆಂಡ್ಶಿಪ್ ಬಾಂಡ್ ಸ್ಟ್ರಾಂಗ್ ಅಂತ ನಿಮ್ಗೆ ಹೆಂಗೆ ಯಾವ ಮೂಮೆಂಟ್ ಅನ್ಸುತ್ತೆ?
ನನ್ನ ಚೈಲ್ಡ್ಹುಡ್ ಇಂದಾನು ಫುಲ್ ನೋಡ್ಕೊಂಡ್ ಬಂದಿರೋದು ಹುಡುಗಿರೇ. ನಾನು ಜಾಸ್ತಿ ಹುಡುಗರು ನಂಬಲ್ಲ. I mean ನಂಬಲ್ಲ ಅಂತಲ್ಲ, ಬಟ್ ಅವ್ರ ಬಿಹೇವಿಯರ್ ಯಾವಾಗಲೂ ಚೇಂಜ್ ಆಗ್ತಾನೆ ಇರುತ್ತೆ. ಆ ಬಾಯ್ಸ್ನ ನೋಡಿದ್ರೆ ಲಾಸ್ಟ್ ಟೈಮ್ ಸ್ಟಾರ್ಟಿಂಗ್ ಬೆಸ್ಟ್ ಫ್ರೆಂಡ್ ಅಂತಾರೆ, ಎಂಡಲ್ಲಿ ಆಗೋದು ಫೀಲಿಂಗ್ಸ್ ಇಂದಾನೆ. ಸೊ
ಓಕೆ, ಮತ್ತೆ ಈಗ ಕಮ್ಯುನಿಕೇಟ್ ಮಾಡೋದ್ರಲ್ಲಿ ಅದಕ್ಕೆ ಹುಡುಗಿರ್ ಚೆನ್ನಾಗಿ ಮಾತಾಡ್ತಾರ, ಹುಡುಗರು ಚೆನ್ನಾಗಿ ಮಾತಾಡ್ತಾರ?
ಹುಡುಗಿರ್ ಚೆನ್ನಾಗಿ ಮಾತಾಡ್ತಾರೆ ಅಫ್ಕೋರ್ಸ್. ಎಲ್ಲರೂ ಹೇಳ್ತಾರೆ ಹುಡುಗರಿಗಷ್ಟೇ ಬ್ರೋ ಬ್ರೋ. ನಾವು ಇದುವರೆಗೂ ಮಾತಾಡೋದೇ ಶುರು ಆಗೋದೇ ಬ್ರೋ ಇಂದ. Friendship, girls friendship best.
Madam ನಿಮ್ಮ ಹೆಸರು?
Prithvi.
Prithvi, KV Creations ಅಂತ. ಹಾಂ, ಓಕೆ. ಹುಡುಗರು ಫ್ರೆಂಡ್ಶಿಪ್ ಸ್ಟ್ರಾಂಗ, ಹುಡುಗಿ ಫ್ರೆಂಡ್ಶಿಪ್ ಸ್ಟ್ರಾಂಗ, ಬಾಂಡಿಂಗ್ ಹೆಂಗಿರುತ್ತೆ ಅನ್ನೋ ಬಗ್ಗೆ ವಿಡಿಯೋ ಮಾಡ್ತೀವಿ.
ಹುಡುಗರು ಫ್ರೆಂಡ್ಶಿಪ್ ಸ್ಟ್ರಾಂಗ್ ಬ್ರೋ.
ಹೆಂಗ್ ಹೇಳ್ತೀರಾ ಬ್ರೋ?
ಅಂದ್ರೆ ಪ್ರಾಣಕ್ಕೆ ಪ್ರಾಣ ಕೊಡ್ತಾರೆ ಬ್ರೋ. ಕಷ್ಟಕ್ಕೆ ಇವಾಗ ಒಂದ್ ವೇಳೆ ಗಾಡಿ ಎಲ್ಲ ನಿಂತ್ಕೊಂತು ಅನ್ಕೋ, ಇವಾಗ ಹೋಗ್ತಾ ಇರ್ತೀನಿ ಲಾಂಗ್ ಡ್ರೈವಿಂಗು, ಅವಾಗ ಅವ್ರು ಬಂದು ಸಹಾಯ ಮಾಡ್ತಾರೆ, ಕಷ್ಟ ಕಾಲಕ್ಕೆ ಆಗ್ತಾರೆ. ಒಂದು ವಿಷಯದಲ್ಲಿ ಹೇಳ್ಬೇಕಂದ್ರೆ ಸಂಬಂಧಿಕರೇ ಆಗಲ್ಲ, ಫ್ರೆಂಡ್ಶಿಪ್ ಆಗತ್ತೆ.
ಹುಡುಗಿರು ದುಡ್ಡುಗೋಸ್ಕರ ಇದ್ ಮಾಡ್ತಾರೆ, ಫ್ರೆಂಡ್ಶಿಪ್ ಪ್ರಾಣಕ್ಕೋಸ್ಕರ ಇದ್ ಮಾಡ್ತಾರೆ, ತ್ಯಾಗ ಮಾಡ್ತಾರೆ. ಹುಡುಗಿರು ಇವತ್ತು ದುಡ್ಡಿಲ್ಲ ಅಂದ್ರೆ ನಾಳೆ ಬರಲ್ಲ. ಹುಡುಗರು ಅದೇ ದುಡ್ಡಿಲ್ಲ ಅಂದ್ರೂ ಬರ್ತಾರೆ, ದುಡ್ಡಿದ್ರು ಬರ್ತಾರೆ.
ಊರನ್ನೇ ಬೆಳಗೋ ವಜ್ರ ನೀನು.
ಬ್ರೋ, ನಾವು 4 ಜನ ಬೆಸ್ಟ್ ಫ್ರೆಂಡ್ಸ್ ಇದೀವಿ. ಅದು ಪ್ರಾಣ ಪ್ರಾಣ ಕೊಡ್ತಾರೆ ಅವ್ರು. ಏನೋ ಹೆಚ್ಚು ಕಮ್ಮಿ ಆದ್ರೂ ನೋಡ್ಕೊಂತೀವಿ ಎಲ್ಲರೂ. ಒಂದೇ ಒಂದೇ ಮಾತು, ಅವ್ನು ಏನ್ ಹೇಳಿದ್ರು ನಾನ್ ಕೇಳ್ತೀನಿ, ನಾನ್ ಏನ್ ಹೇಳಿದ್ರು ಅವ್ರು ಕೇಳ್ತಾರೆ.
ಬ್ರೋ ನಿಮ್ಮ ಹೆಸರು?
ನಮ್ಮ ಹೆಸರು ರವಿ ನಾಯ್ಕ.
ಬ್ರೋ ನಿಮ್ಮ ಹೆಸರು?
ಮಧು ಅಂತ bro.
Thank you so much bro.
ಎಲ್ಲರೂ ಹೆಲ್ಪ್ ಮಾಡಿದಾರೆ ಬ್ರೋ ಮಿಡ್ ನೈಟ್ ಅಲ್ಲಿ ಯಾರು ಕಾಲ್ ಮಾಡಿದಾಗ?
ಮಾಡ್ತೀವಣ್ಣ, ಅದ್ರಲ್ಲೇನಿಲ್ಲ, ಯಾರು ಬಂದ್ರು ಮಾಡ್ತೀವಿ.
ಇಲ್ಲಿವರೆಗೆ ಯಾವ್ದಾದ್ರು ಮಾಡಿದ್ದೀರಾ ಆ ಥರ?
ಮಾಡಿದ್ದೀನಿ.
ಆಕ್ಚುಲಿ ಏನ್ ಗೊತ್ತಾ ಗೈಸ್, ನಾನು ಇವಾಗ ತುಮಕೂರಿನ ಶಿವಕುಮಾರ್ ಸ್ವಾಮೀಜಿ ಸರ್ಕಲ್ ಅಲ್ಲಿ ಇದ್ದೀನಿ. ಇಲ್ಲಿ ಆಕ್ಚುಲಿ ಒಬ್ರು ಆಟೋ ಡ್ರೈವರ್ ಬಂದ್ರು. ಅವ್ರನ್ನ ಮಿಡ್ ನೈಟ್ ಅಲ್ಲಿ ಯಾರಾದ್ರೂ ಬಂದು ಕಾಲ್ ಮಾಡಿದ್ರೆ ಆಂಬುಲೆನ್ಸ್ ಡ್ರೈವರ್ ಏನೇನು ಹೆಲ್ಪ್ ಮಾಡ್ತಾರೋ ಅದೇ ರೀತಿ ಆಟೋ ಡ್ರೈವರ್ ಸಹ ಹೆಲ್ಪ್ ಮಾಡ್ತಾರ. ಇದ್ರ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅಂತ ಕೇಳೋಣ ಅಂತ ವಿಡಿಯೋ ಮಾಡ್ತಿದ್ದೆ. ಅಷ್ಟ್ರಲ್ಲಿ ಅವ್ರು ಯಾರೋ ಅಡ್ಡ ಬಂದ್ಬಿಟ್ರು, ಫೇಲ್ ಆಗೋಯ್ತು. ನೆಕ್ಸ್ಟಿಗೆ ಯಾರಾದರೂ ಬಂದರೆ ಸಿಗ್ನಲ್ ಬಿದ್ದಾಗ ಕೇಳೋಣ ಬನ್ನಿ ಗೈಸ್ ಅವ್ರನ್ನ. ಆಟೋ ಡ್ರೈವರ್ಸ್ ಹೆಲ್ಪ್ ಮಾಡ್ತಾರೆ ಅಲ್ವಾ, ಅದು ಜನಗೆ ತಿಳಿಸ್ಕೊಡ್ಬೇಕು, ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ, ಕೇಳ್ಬೋದಲ್ವಾ? ಒಬ್ಬ ಆಂಬುಲೆನ್ಸ್ ಡ್ರೈವರು ಎಷ್ಟು ಹೆಲ್ಪ್ ಮಾಡ್ತಾರೆ ಹಾಸ್ಪಿಟಲ್ ಎಮರ್ಜೆನ್ಸಿ ಇದ್ದಾಗ, ಅದೇ ತರ ಒಬ್ರು ಆಟೋ ಡ್ರೈವರು ಸಹ ಹೆಲ್ಪ್ ಮಾಡ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಣ್ಣ, ನೀವು ಹೆಲ್ಪ್ ಮಾಡ್ತಾರೆ?
ಸರ್, ಅದು ನಮ್ಮ ಕರ್ತವ್ಯ, ಮಾಡಲೇಬೇಕದು. ನಮ್ಮ ಡ್ಯೂಟಿ. ನಾವು ಮಾಡೋದೇ ಪ್ಯಾಸೆಂಜರ್ಗೆ ಹೆಲ್ಪ್ ಮಾಡೋಕ್ಕೇನೆ, ಮಾಡಲೇಬೇಕು. ಏನು?
ಅಣ್ಣ, ಈ ತರ ಯಾರಾದ್ರೂ ಮಿಡ್ ನೈಟ್ ಅಲ್ಲಿ ಕಾಲ್ ಮಾಡಿ ಎಮರ್ಜೆನ್ಸಿ ಇದೆ ಅಂತ ಹೇಳಿ ಕಾಲ್ ಮಾಡಿದಾಗ ಹೋಗಿದ್ದೀರಾ?
ಹೋಗಿದ್ದೀವಿ.
ಹೆಲ್ಪ್ ಮಾಡಿದ್ದೀರಾ?
ಹೆರಿಗೆಗೆ ಅದಕ್ಕೆ ಇದಕ್ಕೆಲ್ಲ ಹೋಗಿದ್ದೀವಿ. ಇಲ್ಲ, ಮಾಡಲೇಬೇಕು ಎಲ್ಲರೂ. ಜನರಲ್ ಆಗಿ ನಾನೇ ಅಂತಲ್ಲ, ಯಾರೇ ಇರಲಿ, ಸಾರ್ವಜನಿಕರು ಹೆಲ್ಪ್ ಮಾಡೋದು ನಮ್ಮ ಕರ್ತವ್ಯ, ಕೆಲಸ ಮಾಡಲೇಬೇಕು.
ಕಣ್ಣೆಲೆ ಕಾಯೋ ವಿನಯದಿ ಹೀಗೆ.
ಓಕೆ, thank you ಅಣ್ಣ.
ತಾಯಿ ಋಣದ ಜೊತೆ ತಾಯಿ ಭಾಷೆ ಋಣನೂ ಇದೆ.
ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಯಾರೆಲ್ಲ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ KV creation insta page ಸಹ ಫಾಲೋ ಮಾಡಿ. ಮತ್ತೆ ಇದೇ ಥರ ಯಾವ್ಯಾವ ರೀತಿ ಕಂಟೆಂಟ್ನ ಮಾಡಬೇಕು, ಯಾವ್ಯಾವ ರೀತಿ ಪ್ರಶ್ನೆನ ಕೇಳಬೇಕು ರ್ಯಾಂಡಮ್ ಪೀಪಲ್ಸ್ಗೆ ಅಂತೇಳಿ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಷಯ ಮೂಲಕ, ಹೊಸ ಕಂಟೆಂಟ್ ಮೂಲಕ ನಾನು ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ take care, tata, bye bye. ಒಗಟ್ ಕೇಳ್ಬೋದಾ ಮೇಡಮ್? ಸಿಂಪಲ್ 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 ಅಷ್ಟೇ, ಬೇರೆ ಇಲ್ಲ. ಯೋಚನೆ ಮಾಡಿ, ಸಿಂಪಲ್ ಕ್ವಶನ್ ಅಷ್ಟೇನೆ.
ನಾನು ಹೇಳ್ತಿದ್ದೆ ಅಷ್ಟು ನೀವು ಹೇಳ್ಬಿಟ್ರಿ. ನಾನು ಹೇಳ್ತಿದ್ದೆ ಅಷ್ಟು ನೀವು ಹೇಳ್ಬಿಟ್ರಿ.
ನಗುವ ಮಗುವ ಮೊಗದ ಇವಳ ಹೆಸರೇನು?